bagyalakshmiserial ಕುಸುಮ ಕೈಯಿಂದ ತಾಂಡವ್ ಕೆನ್ನೆಗೆ ಬಿತ್ತು ಪೆಟ್ಟು, ಹೊಸ ಪ್ಲಾನ್ ಏನು? ಭಾಗ್ಯಲಕ್ಷ್ಮಿ ಕನ್ನಡ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದೆ. ಈ ಧಾರಾವಾಹಿಯಲ್ಲಿ ತಾಂಡವ್ ಹೆಂಡತಿಯನ್ನು ಬಿಟ್ಟು ಬೇರೊಬ್ಬಳನ್ನು ಮದುವೆಯಾಗಲು ಪ್ರಯತ್ನ ಮಾಡುತ್ತಾ ಇದ್ದಾನೆ. ಆದರೆ ಅವನಿಗೆ ಈಗಲೇ ಎರಡು ಮಕ್ಕಳಿದ್ದಾರೆ. ಆದರೂ ಶ್ರೇಷ್ಠ ಅವನನ್ನೇ ಮದುವೆ ಆಗಬೇಕು ಎಂದು ಹಠಕ್ಕೆ ಬಿದ್ದಿದ್ದಾನೆ. ತಾಂಡವ್ ಮನೆಯಲ್ಲಿ ಭಾಗ್ಯ ಜೊತೆ ಎಂದಿನಂತೆ ಜಗಳ ಮಾಡುತ್ತಾ ಇದ್ದಾನೆ. ಭಾಗ್ಯ, ನೀನು ಈ ಮನೆ ಬಿಟ್ಟು ಹೋಗಲೇಬೇಕು. ಯಾಕಂದರೆ ಇದು ನನ್ನ ಮನೆ, ನಾನು ಕಟ್ಟಿಸಿದ ಮನೆ, ಡಿವೋರ್ಸ್ ಕೊಡಲೇಬೇಕು. ನಾನು ಆರಾಮವಾಗಿ ಇರಬೇಕು ಅಂದರೆ ನಿನ್ನ ಮುಖ ಈ ಮನೆಯಲ್ಲಿ ಕಾಣಬಾರದು ಎಂದು ಹೇಳುತ್ತಾನೆ. ಆದರೆ ಭಾಗ್ಯ ಮಾತ್ರ ಈ ಮಾತಿಗೆ ಒಪ್ಪೋದಿಲ್ಲ. ನೀವು ಏನು ಮಾಡ್ತೀರೋ ಅದು ಮಾಡ್ಕೊಳ್ಳಿ, ನಾನು ಮಾತ್ರ ಈ ಮನೆ ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ. ನೀವು ಕೇಳಿದಂತೆ ಡಿವೋರ್ಸ್ ಮಾತ್ರ ಕೊಡೋದೇ ಇಲ್ಲ ಎಂದು ಕಡಾಖಂಡಿತವಾಗಿ ಹೇಳುತ್ತಾಳೆ. ಆದರೆ ತಾಂಡವ್ಗೆ ಈ ಮಾತು ಇಷ್ಟ ಆಗೋದಿಲ್ಲ. ಅವನು ಇನ್ನಷ್ಟು ಕೋಪ ಮಾಡಿಕೊಳ್ಳುತ್ತಾನೆ. ತಾಂಡವನ ಅತಿಶಯದ ಮಾತನ್ನು ಕೇಳಿ ಕುಸುಮಾಗೆ ಸಹಿಸೋಕೆ ಆಗದೇ ಇಲ್ಲ. ಅವಳು ತಕ್ಷಣ ಕೋಪದಲ್ಲಿ ತಾಂಡವ್ ಕೆನ್ನೆಗೆ ಏಟು ಕೊಡುತ್ತಾಳೆ. ಆಗ ತಾಂಡವ್ ತಾನು ಇಷ್ಟು ಬೆಳೆದರೂ ಇನ್ನೂ ತಂದೆ ತಾಯಿ ಹತ್ತಿರ ಏಟು ತಿಂತ ಇರಬೇಕಲ್ಲ ಅಂತ ಮುನಿಸಿಕೊಂಡು ಇರುತ್ತಾನೆ. ಅವನು ಕೋಪ ಮಾಡಿಕೊಳ್ಳುತ್ತಾನೆ. ನಂತರ ಕುಸುಮ ಧರ್ಮನನ್ನು ಕರೆದುಕೊಂಡು ತನ್ನ ಕೋಣೆಗೆ ಹೋಗುತ್ತಾಳೆ. ಅಲ್ಲಿ ಅವನೊಂದಿಗೆ ಕೆಲವು ವಿಚಾರ ಬಗ್ಗೆ ಮಾತನಾಡುತ್ತಾಳೆ. ನಾನು ಒಂದು ನಿರ್ಧಾರ ತೆಗೆದುಕೊಂಡಿದ್ದೀನಿ, ಆ ನಿರ್ಧಾರ ತುಂಬ ಚೆನ್ನಾಗಿದೆ, ನೀವು ಅದಕ್ಕೆ ಒಪ್ಪಲೇಬೇಕು ಎಂದು ಹೇಳುತ್ತಾಳೆ. ಧರ್ಮ ಹೇಳುತ್ತಾನೆ, ಇಷ್ಟು ದಿನ ಮನೆಯನ್ನು ನೀನು ತುಂಬ ಚೆನ್ನಾಗಿ ನಡೆಸಿಕೊಂಡು ಬಂದಿದ್ದೀಯ. ನೀನು ತೆಗೆದುಕೊಂಡ ನಿರ್ಧಾರಗಳು ನನಗೆ ಇಷ್ಟು ಸಹಕಾರ ನೀಡಿದ್ದು. ಹಾಗಾಗಿ ನೀನು ಏನೇ ನಿರ್ಧಾರ ತೆಗೆದುಕೊಂಡರೂ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿದ್ದೀಯ, ಅದರಲ್ಲಿ ಅನುಮಾನವಿಲ್ಲ ಎಂದು ಸಮ್ಮತಿಸುತ್ತಾರೆ. ಆಗ ಅವಳಿಗೂ ಸಂತೋಷ ಆಗುತ್ತದೆ. ಒಂದು ಬಾಂಡ್ ಪೇಪರ್ ಹಿಡಿದುಕೊಂಡು ಅವನ ಹತ್ತಿರ ಇದಕ್ಕೆ ನಿಮ್ಮ ಒಪ್ಪಿಗೆ ಇರಬೇಕು ಎಂದು ಹೇಳುತ್ತಾಳೆ. ನಂತರ ಧರ್ಮ ಓಕೆ ಎಂದು ಹೇಳುತ್ತಾನೆ. ಇಬ್ಬರು ಕೋಣೆಯಿಂದ ಹೊರಗೆ ಬರುತ್ತಾರೆ. ಅಲ್ಲಿ ತಾಂಡವ್ ಭಾಗ್ಯ ಜೊತೆ ಮಾತನಾಡುತ್ತಾ ಇರುತ್ತಾರೆ. ಇವರಿಬ್ಬರ ಜಗಳವನ್ನು ದಿನ ನೋಡಿ ನೋಡಿ ಮಕ್ಕಳು ಸೋತು ಹೋಗಿದ್ದಾರೆ. ಕಾವೇರಿ ಭಾಗ್ಯ ಪರವಾಗಿ ಮಾತನಾಡುತ್ತಾಳೆ. ಅವಳು ಈ ಮನೆಯಿಂದ ಎಲ್ಲಿಗೂ ಹೋಗೋದಿಲ್ಲ ಎಂದು ಹೇಳುತ್ತಾಳೆ. ಆಗ ತಾಂಡವ್ ಹೇಳುತ್ತಾನೆ, ಇಷ್ಟೆಲ್ಲ ಆಗಿರೋದೇ ನಿನ್ನಿಂದ ಎಂದು. ಆಗ ಕಾವೇರಿಗೆ ಬೇಸರ ಆಗುತ್ತದೆ. ಇನ್ನು ಇತ್ತ ಶ್ರೇಷ್ಠಳ ತಂದೆ ಹಾಗೂ ತಾಯಿ ಅವಳನ್ನು ಹುಡುಕಿಕೊಂಡು ಬಂದಿದ್ದಾರೆ. ಆಗ ಅವರಿಗೆ ಸತ್ಯ ಗೊತ್ತಾಗಿದೆ. ಇವಳು ಮದುವೆ ಆಗದೇ ಇದ್ದರೂ ಸಹ ತಾಂಡವನೊಟ್ಟಿಗೆ ಈ ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಾ ಇದ್ದಾಳೆ ಎಂದು. ಸುಂದ್ರಿ ಕೂಡ ಅಲ್ಲೇ ಇರುತ್ತಾಳೆ. ಮನೆ ಓನರ್ ಕೂಡ ಕೋಪ ಮಾಡಿಕೊಂಡಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತೆ. Thanks for watching video.